ಸರ್ ಮತ್ತೆ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸು ರಿಓಪನ್ ಮಾಡ್ತಾ ಇದಾರೆ ಕರ್ನಾಟಕ ರಾಜ್ಯ ಸರ್ಕಾರ ಹಳೆ ಕೇಸಿಗೆ ಮರುಜೀವ ಕೊಟ್ಟು ಈಗ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ನಾವು ಗಮನಿಸ್ತು ಅವ್ರು ಹೇಳಿದ್ರು ತಪ್ಪು ಮಾಡಿದವ್ರನ್ನ ಬಿಟ್ಬಿಡಕಾಗುತ್ತೋ ಅಂದ್ರು ಸುಳ್ಳು ಈ ಧರ್ಮ ಅಲ್ಲ ಧಾರ್ಮಿಕ ಕಾರ್ಯಕ್ರಮ ಇದ್ರೆ ನಾವೆಲ್ಲ ಹೋಗ್ತಾ ಇದ್ವಿ ಬರೀ ಅವರೊಂದು ಕಾರ್ಯಕ್ರಮ ನೋಡಿ ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ ಅಂತ ಇವ್ರಿಗೆ ಯಾಕೆ ಅನ್ನಿಸ್ತು ಮತ್ತು ಇವ್ರಿಗೆ ದೇವರು ಅವಕಾಶ ಕೊಟ್ಟಾಗ ಮಾಡಲಿಲ್ಲ ಸದ್ಯ ಎತ್ತಿಡಿಯೋ ಕೆಲಸ ಮಾಡಲಿಲ್ಲ ಈಗ ಅವ್ರಿಗೆ ಹೊಟ್ಟೆವ್ರಿ ಈಗ ಹೊಟ್ಟೆವ್ರಿ ಈಗ ಅವರೇ ಮಾಡಿಬಿಟ್ಟಿದ್ರೆ ಇತಿಹಾಸದೊಳಗೆ ಅಜರಾಮರವಾಗಿ ಅವ್ರ ಹೆಸರು ಉಳ್ಕೊಳ್ತಿತ್ತು ಈಗ ಅಂಬೇಡ್ಕರ್ ಅವರ ಪಂಚಧಾಮಗಳನ್ನು ಅವರೇ ಅಭಿವೃದ್ಧಿಪಡಿಸಿದರೆ ದೆಹಲಿನಲ್ಲಿ ಅವರೊಂದು ಅಂಬೇಡ್ಕರ್ ಅವರಿಗೆ ಒಂದು ಎಕರೆ ಜಾಗ ಕೊಟ್ಟು ಅಂತ್ಯ ಸಂಸ್ಕಾರಕ್ಕೆ ಜಾಗ ಕೊಟ್ಟಿದ್ದರೆ ಅವರಿಗೆ ಅಪಮಾನ ಮಾಡಿದ್ರು ಅಂತ ಹೇಳಿಸ್ಕೊಳ್ಳೋ ಪ್ರಶ್ನೆನೇ ಬರ್ತಿರಲಿಲ್ಲ ರಾಮ ಮಂದಿರ ನಿರ್ಮಾಣಕ್ಕಿದ್ದ ಅಡೆತಡೆಯನ್ನು ಅವರೇ ನಿಂತು ಬಗೆಹರಿಸಿದ್ರೆ ನಾವು ಕರಸೇವೆ ಮಾಡಬೇಕಾದಂಥ ಹೋರಾಟ ಮಾಡಬೇಕಾದಂಥ ಅವಶ್ಯಕತೆನೇ ಬರ್ತಿರಲಿಲ್ಲ ಕಾಶಿ ಕಾರಿಡಾರ್ ಅವರೇ ಮಾಡಿಬಿಟ್ಟು ಗಂಗಾರತಿ ಮಾಡಿದ್ರೆ ಹಿಂದೂ ಹೃದಯ ಸಾಮ್ರಾಟ್ ಅಂತ ಮೋದಿಯವ್ರಿಗೆ ಕರೆಯ ಪ್ರಶ್ನೆ ಬರ್ತಿರಲಿಲ್ಲ ಜವಾಹರ್ಲಾಲ್ ನೆಹರೂನೇ ಕರ್ಸ್ಕೊಬಿಡ್ಬೋದಿತ್ತು ಮಾಡಲಿಲ್ವಲ್ಲ ಅವರು ಸರ್ ಮತ್ತೆ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ರಿಓಪನ್ ಮಾಡ್ತಾ ಇದ್ದಾರೆ ಕರ್ನಾಟಕ ರಾಜ್ಯ ಸರ್ಕಾರ ಹಳೆ ಕೇಸಿಗೆ ಮರುಜೀವ ಕೊಟ್ಟು ಈಗ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ನಾವು ಗಮನಿಸ್ತು ಅವ್ರು ಹೇಳಿದರು ತಪ್ಪು ಮಾಡಿದವ್ರನ್ನ ಬಿಟ್ಬಿಡೋಕ್ಕಾಗುತ್ತೋ ಅಂದರು ಡಿಜೆಹಳ್ಳಿ ಹಳ್ಳಿಗೆ ಬೆಂಕಿ ಹಾಕಿದವ್ರನ್ನ ಬಿಟ್ಬಿಡಿ ಅಂತ ನಿಮ್ಮ ಮಂತ್ರಿನೇ ಶಿಫಾರಸ್ ಮಾಡಿದ್ರಲ್ಲ ಮೈಸೂರಿನಲ್ಲಿ ಕೋಮುಗಲಭೆ ಮಾಡಿದವ್ರನ್ನ ನಿಮ್ಮ ಸರ್ಕಾರವೇ ಕೇಸ್ ವಿಡ್ರಾ ಮಾಡಿಕೊಳ್ತಲ್ಲ ಎಸ್ ಡಿ ಪಿ ಐ ಪಿ ಎಫ್ ಐನವ್ರನ್ನ ಅವ್ರು ತಪ್ಪು ಮಾಡಿದವರು ಅಂತ ಅನಿಸ್ಲಿಲ್ವಾ ಸಿದ್ದರಾಮಯ್ಯನವರೇ ಅಂದರೆ ನಿಮ್ಮದು ನಿಮ್ಮದು ಪೂರ್ವಗ್ರಹ ಪೀಡಿತ ಮನಸ್ಥಿತಿನ ಅದಕ್ಕೆ ಹಿಂಗೆ ಹೇಳ್ತಾ ಇದ್ದೀರಾ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ